ಎಲ್ಲರಿಗೂ ಗುಡ್ ಮಾರ್ನಿಂಗ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಚಾನೆಲನ್ನು ಸಪೋರ್ಟ್ ಮಾಡಿ.
ಈ ವಿಡಿಯೋ ಸ್ಪೆಷಲ್ ಅಂತ ಹೇಳಿದರೆ, ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಒಂದು ಚಾನೆಲನ್ನು ಓಪನ್ ಮಾಡಿದ್ದೆ. ಅದರ ಚಾನೆಲಿನ ಒಂದು ವಿಡಿಯೋ ಬೈ ಮಿಸ್ಟೇಕಾಗಿ ನನಗೆ ಸಿಕ್ಕಿದೆ, ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಚಾನೆಲ್ಲು ಹೈಡ್ ಆಗಿದೆ, ಹಾಗಾಗಿ ನ್ಯೂ ಚಾನೆಲನ್ನು ಓಪನ್ ಮಾಡಿಕೊಂಡು ಇದ್ದೀನಿ. ಈಗ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ಕೊಂಡು ಕೇಳ್ಕೊಳ್ತೀನಿ. ನೋಡಿ ಹೇಗೆಲ್ಲ ಇತ್ತು ಅಂತ. ಓಕೆ,
ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ಹೋಗ್ತಾ ಇದ್ದೀರಾ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ನಾವು ಈಗ ಬೇರೆ ಊರಿಗೆ ಹೋಗ್ತಾ ಇದ್ದೀವಿ. ಹೋಗಬೇಕು ಅಂತ ಹೇಳಿದರೆ ಇದೇ ರೂಟಲ್ಲೇ ಹೋಗಬೇಕಾಗತ್ತೆ. ಹಾಗೆ ನಾನು ಮಗಳು ಇಬ್ಬರೇ ಇದ್ದೀವಿ ಇವತ್ತು, ಇಬ್ಬರೇ ಹೋಗ್ತಾ ಇದ್ದೀವಿ.
ಬಾ. Good morning. ನಾವೀಗ ಅಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ Beach ಸೈಡಿಂದ ಹೋಗೋಣ ಅಂತ ಹೇಳಿ ಹೋಗೋದೇ ಹೀಗೆ, ಆದರೆ ಆ ಕಡೆಯಿಂದ ಸ್ವಲ್ಪ ರೋಡ್ ಸೈಡ್ ಇದೆ, ಹಂಗಾಗಿ ಹೋಗೋಣ ಅಂತೇಳಿ. ನೋಡಿ ನಮ್ಮ ಪ್ರಿನ್ಸೆಸ್ ದೇಸ್ತಾ ನೋಡಿ, ಕಾಣ್ತಾ ಇದ್ದೀರಾ? ಹಾ, ಚೆನ್ನಾಗಿದ್ದೀರಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Dialogue complete. ನೋಡಿ, ಈ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಹೋಗ್ಬೇಕಾಗತ್ತೆ ನೋಡ್ಕೊಂಡು, ಹಾಗೇ ಹೋಗ್ತಾ ಇರ್ತೀವಿ. ಈಗ ಆ ಬೋರ್ಗರೆತೂ ಜಾಸ್ತಿ ಆಗ್ತಾ ಇದೆ. ಮಾರ್ನಿಂಗ್ ಹೀಗೆ ಇರತ್ತೆ ನೋಡಿ. ಏನ್ ಗೊತ್ತಾ, ಇಲ್ಲಿ ಗಾಳಿ ಜಾಸ್ತಿ ಆದ ತಕ್ಷಣ ತೆರೆಗಳ ಅಬ್ಬರ ಜಾಸ್ತಿ ಆಗಿರುತ್ತೆ, ತೆರೆಗಳು ಮುಂದೆ ಮುಂದೆ ಬರ್ತವೆ. ಚಂಡಮಾರುತ ಆದಾಗಂತೂ ತುಂಬಾ, ಹಾಗಂತ ಸುನಾಮಿಲಿ ಏನು ಪ್ರಾಬ್ಲಮ್ ಆಗಿಲ್ಲ, ಶಾಂತನೇ ಇತ್ತಂತೆ ಇಲ್ಲಿ ಸಮುದ್ರ. ಇಲ್ಲಿ ಎಫೆಕ್ಟ್ ಆಗಿಲ್ಲ ಅನ್ಸುತ್ತೆ ಆ ಟೈಮಲ್ಲಿ. ಹಾ ಓಕೆ ನೋಡಿ, ಬಾಬ್ರೇ. ಹಲೋ, ಎಲ್ಲ ಹೋಗ್ತಾ ಇದ್ದೀರಾ? ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಹಾ, ಮತ್ತೆ ಬಾ ಹೋಗೋಣ. ಎಲ್ಲಿದ್ದೀರಾ? ಇಲ್ಲೇ ಇದ್ದೀರಿ? ಓಕೆ ಬನ್ನಿ. ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿ ತೆರೆ ಅಪ್ಪಳಿಸ್ತಾ ಇದೆ. ಬಾಬ್ರೆ ಬಾಬ್ರೆ ಬಾಬ್ರೆ, ಅಯ್ಯೋ ಬಾಬ್ರೆ, ಮುಂದಕ್ಕೆ ಬಂದು ಹೊಡಿತಾ ಹೊಡಿಯತ್ತೇನೋ ಅನ್ಸ್ತಾ ಇದೆ. ಬಗ್ಗೆ ಬಚ್ಚ ಬಾಬರೇ. ಹೇ ಯಶಿಯಾ, ಆ ಕಾರ್ನರಿಗೆ ಹೋಗಿ ಮುಟ್ಬೇಕೀಗ ಹತ್ಬೇಕಂದ್ರ ಮೇಲೆ.
ಹಬ್ಬ ನಾನು ಮಗಳು ನಡ್ಕೊಂಡಂತೂ ರೋಡಿಗೆ ಬಂದ್ಬಿಟ್ಟಿದ್ವಿ. ಅಲ್ಲಿ ಸ್ವಲ್ಪ ಮರಳು ಆಗಿರೋದ್ರಿಂದ ರೋಡೆಲ್ಲ ಚೆನ್ನಾಗಿಲ್ಲ, ಹಾಗಾಗಿ ನಡ್ಕೊಂಡು ಬರೋದು ಬೀಳುತ್ತೆ. ಕಾಣಿಸುತ್ತೆ ಇಲ್ಲೋ? ಹಾಂ, ಕಾಣಿಸುತ್ತೆ. ಅಷ್ಟು ದೂರ ಇದೆ. ಆಯಿತು, ನಮ್ಮ ಪಯಣ ಹೀಗೆ ನಮ್ಮ ತಾಯಿ ಮನೆಗೆ. ಓಕೆ, ಹೋಗೋಣ. ಎಷ್ಟು ಚೆನ್ನಾಗಿದೆ ಲೊಕೇಶನ್ ಅಲ್ವಾ? ನನ್ನ ಕೂಸು ಏನು ಮಾಡ್ತಾ ಇದೆ ನೋಡಿ, ಸುಸ್ತಾಯಿತು ಬಂದ್ಕೊಂಡು. ಕೂಸು ಏ ಸುಸ್ತಾಯ್ತು ಜನ. ಹೌದು ಹೋರು ಮಗ ಸುಸ್ತಾಯ್ತು. ಬೇಗ ಬೇಗ ನೀರು ಕುಡಿ, ಹೋಗೋಣ. ಓಕೆ, ತಾಯಿ ಮನೆಗೆ ಹೋದ ತಕ್ಷಣ ಮತ್ತೆ ಸಿಗ್ತೀನಿ. ನಾವೀಗ ನಮ್ಮ ತಾಯಿ ಮನೆ ರೀಚ್ ಆಗಿದ್ದೀವಿ ನೋಡಿ. ನಮ್ಮ ಶಾನು ಬೊಂಬನ ಹಾಯ್ ಇದ್ದೀರಿ? ಹೌದು. ಏನು ಮಾಡ್ತೀರಾ ಈಗ? ಆಟ ಆಡ್ತೀರಾ? ಹೌದು. ನಾವು ಈಗ ರೀಚ್ ಆಗಿದ್ದೀವಿ ನೋಡಿ. ಈ ಹೊಳೆ ತುಂಬಿ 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 ಇಲ್ಲಿವರೆಗೆ ಬಂದು ಹರಿಯುತ್ತೆ. ಈಗ ಮಳೆ ಇಲ್ಲ, ಹಾಗಾಗಿ ನೋಡಿ ಎಲ್ಲ ಫಿಶಿಂಗ್ ಮಾಡ್ತಾ ಇದ್ದಾರೆ. ಒಂದು ಫಿಶ್ ಹಿಡಿದ್ರು ನೋಡೋಣ ನೋಡೋಣ ಅಲ್ಲಿ. ಹಾಂ, ಎಲ್ಲರಿಗೂ ಹಾಯ್. ನಾವು ಅಮ್ಮನ ಮನೆಗೆ ಬಂದ್ಮುಟ್ಟಿದ್ದೀವಿ, ತಾಯಿ ಮನೆಗೆ ಬಂದ್ಮುಟ್ಟಿದ್ದೀವಿ. ಹಾನ ತೆಗೆದು ಒಳಗೆ ತಗೊಳ್ತೀನಿ ಅಂತ ಇದ್ದಾಳೆ, ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ ನೋಡಿ. ನೇ ಅಲ್ವಾ, ಹಾನ ದೃಷ್ಟಿ ತೆಗಿತೀನಿ ಅಂತ ಇದ್ದಾರೆ ಅಲ್ವಾ? ಹ್ಞೂ ಹ್ಞೂ ವೇಟಿಂಗ್ ವೇಟಿಂಗ್ ವೇಟಿಂಗ್. ಇದು ಹಿಂದ್ಗಡೆ ಎಲ್ಲ ಕಾಣಿಸೋದು ನಮ್ಮ ತಾಯಿ ಮನೆ ತೋಟ, ಚಿಕ್ಕದೊಂದು ತೋಟ. ಹ್ಞೂ ತಾಯಿ ಮನೆಗೆ ಬಂದ್ಮುಟ್ಟಿದ್ದೀವಿ. ಈವ್ನಿಂಗ್ ವ್ಲಾಗ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ನಮ್ಮ ಎಂಟ್ರೆನ್ಸಿಗೆ ಇದು ದೇವ್ರ ಫೋಟೋ, ನಮ್ಮ ರೈಟಿಗೆ ಸಾನ್ವಿ ಫೋಟೋ ಕಾಣುತ್ತೆ. ಆ್ಯಕ್ಚುಲಿ ಇದು ಅವಳಿಗೆ ಒಂದು ವರ್ಷದ ಒಂದು ಕಾಲು ವರ್ಷ ಇದ್ದಾಗ ತೆಗೆದಿರೋದು. ಹೇಗಿದೆ ಇದು ಮಾಡಿದಾಳೆ. ಈ ಫೋಟೋ ತೆಗೆಯುವಾಗ ಎಷ್ಟೆಲ್ಲ ಕಸರತ್ತು ಮಾಡಿದಾಳೆ ಅವಳು. ನಂಗೆ ಟೈಮ್ ಇದ್ದಾಗ ಶೇರ್ ಮಾಡ್ಕೊಳ್ತೀನಿ ನೋಡಿ. ನೋಡಿದ್ರಲ್ಲ ನಮ್ಮ ಸಾನ್ವಿ ಫೋಟೋ ಇಲ್ಲೇ ಮೇಲ್ಗಡೆ ಇದೆ ನೋಡಿ. ನೋಡಿದ್ರೆ ಈಗ ಚಕ್ಲಿ ಮಾಡಲಿಕ್ಕೆ ಕೂತ್ಕೊಂಡಿದ್ದೀವಿ. ಈ ಚಕ್ಲಿಯನ್ನು ಅಕ್ಕಿ ಹಿಟ್ಟು ಹಿಟ್ಟು ಪುಟಾಣಿ, ಹಾಂ ಅವಳಿಗೆ ಕಾಣಿಸಿಲ್ಲ ಅಂದರೆ ಅವಳು ಈಗ ವಿಡಿಯೋನೇ ಮುಂದೆ ಹೋಗಲ್ಲ ನೋಡಿ. ಹಾಯ್ ಕರ್ ರಾವ್, ಹಾಂ ಚೆನ್ನಾಗಿದ್ದೀರಾ? ರೈಸ್ ಒಂದೂವರೆ ಕೆ ಜಿ ಇದೆ, ಪುಟಾಣಿ ಕಾಲು ಕೆ ಜಿ, ಉದ್ದಿನ ಬೇಳೆ ಬೇಳೆ ಕಾಲು ಕೆ ಜಿ, ಜೊತೆಗೆ ಅವಲಕ್ಕಿಯನ್ನು ಕಾಲು ಕೆ ಜಿ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡಿದ್ದೀವಿ.
ಹಾಂ, ಹೈ ಹಾಕ್ಕೊಂಡಿದ್ದೀವಿ. ಇವೆಲ್ಲವನ್ನು ಸ್ವಲ್ಪ ಫ್ರೈ ಮಾಡಿ, ಡ್ರೈ ಫ್ರೈ ಮಾಡಿ ಪೌಡ್ರ್ ಮಾಡ್ಕೊಳ್ಬೇಕು. ಆಲ್ರೆಡಿ ಪೌಡ್ರ್ ಮಾಡಿ ಇಟ್ಟಿದ್ದಾಗಿದೆ. ನೋಡಿ, ನಮ್ಮ ಪ್ರಿನ್ಸೆಸ್ ಚಕ್ಲಿ ಮಾಡು ಮಾಡ್ಲಿಕ್ಕೆ ಕೂತಿದ್ದಾಳೆ ನೋಡಿ, ಹಿಡ್ಕೊಂಡು ಕೂತಿದ್ದ ಕೂತಿದ್ದಾಳೆ. ಇದಕ್ಕೆ ಡಾಲ್ಡಾವನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ಡಾಲ್ಡಾವನ್ನು ಇದೆಯಲ್ಲ, ಇದಕ್ಕೆ ಡಾಲ್ಡಾವನ್ನು ಸ್ವಲ್ಪ ಬಿಸಿ ಮಾಡಿ ಲಿಕ್ವಿಡ್ ಮಾಡ್ಕೊಳ್ಬೇಕು. ಲಿಕ್ವಿಡ್ ಮಾಡ್ಕೊಂಡಿರುವಂಥ ಡಾಲ್ಡಾವನ್ನು ಡೈರೆಕ್ಟ್ ಇದಕ್ಕೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಹ್ಞೂ ಈ ರೀತಿಯಲ್ಲಿ ಹಾಕ್ಕೊಂಡು ಡೈರೆಕ್ಟ್ ಈಗ ಏನನ್ನು ಹಾಕಬಾರ್ದು, ಜಸ್ಟ್ ಡಾಲ್ಡಾ ಅಷ್ಟೇ ಹಾಕಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಸ್ಮೂತಾಗಿ ಚಕ್ಲಿಗಳು ಬರ್ತವೆ. ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಆದಮೇಲೆ, ಹಾಂ ಎಲ್ಲ ಮಿಕ್ಸ್ ಆದಮೇಲೆ ನಾವು ನೀರು ಹಾಕೊಳ್ಬೇಕಾಗುತ್ತೆ. ಫಸ್ಟು ಇದು ಡಾಲ್ಡಾವನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಈ ಹಿಟ್ಟಿಗೆ. ನಾವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಚಕ್ಲಿಗಳು ಬರ್ತವೆ. ಹೊರಗಡೆ ಸ್ಪೆಷಲ್ ಅಂತ ಹೇಳಿದರೆ ತುಂಬ ಮಳೆ, ತುಂಬ ಮಳೆ ಅಂತ ಹೇಳಿದರೆ ತುಂಬ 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 ಮಳೆ ಆಗ್ತಿದೆ. ಹಾಂ ನೋಡು ಶಾನ್, ಸಿಕ್ಕಾಪಟ್ಟೆ ಮಳೆ ಇದೆ. ಹ್ಞೂ ಆಯ್ತಾ? ಮಿಕ್ಸ್ ಆಯ್ತಾ? ನೋಡಿ, ನಮ್ಮ ಪ್ರಿನ್ಸೆಸ್ ಎಷ್ಟು ಖುಷಿಯಾಗಿದ್ದಾಳೆ. ತಾನೇ ಚಕ್ಲಿ ಮಾಡ್ತೀನಿ ಅನ್ನೋ ರೇಂಜಿಗೆ ಪೋಸ್ ಕೊಡ್ತಾ ಇದ್ದಾಳೆ ನೋಡಿ ಇಲ್ಲಿ. ಹ್ಮ್ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾಳೆ ನೋಡಿ. ಅಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀರಾ? ಹೌದು ಹೌದು. ಎಸ್, ಮಿಕ್ಸ್ ಯಾವ ರೀತಿ ಮಾಡೋದನ್ನು ತೋರಿಸ್ತೀವಿ ಆಯಿತಾ. ಆ್ಯಕ್ಚುಲಿ ನಾವು ಡಾಲ್ಡಾ ಯೂಸ್ ಮಾಡಿ ಮಾಡ್ತೀವಿ. ಡಾಲ್ಡಾ ಯೂಸ್ ಮಾಡಿರೋದು ಮಾಡೋದ್ರಿಂದ ತುಂಬ ಏನು ಸ್ಮೂತಾಗಿ ಬರುತ್ತೆ, ಕರ್ಕರಿಯಾಗಿ ಸ್ಮೂತಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಕೂತಿದ್ದೀನಿ. ಓಕೆ, ನೋಡ್ಕೊಂಡು ಬರೋಣ. ಹ್ಞೂ ಡಾಲ್ಡಾ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ ಹಿಟ್ಟನ್ನು. ಇಲ್ಲಿ ಇಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಹಾಕು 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 ಹ್ಞೂ ಹಾಕಪ್ಪ, ಹಾಕು ಹಂಗ ಇಲ್ಲ ಹಾಕು. ಈಗ ನೋಡಿ, ಬಿಸಿನೀರನ್ನು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿರೋ ಬಿಸಿನೀರನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ. ಹಿಟ್ಟನ್ನು ಈ ಹದಕ್ಕೆ ನೋಡಿ, ಈ ಹದಕ್ಕೆ ಮಾಡಿಟ್ಟಿದ್ದೀವಿ. ಇದನ್ನು ಇದರಲ್ಲಿ ಈ ರೀತಿ ಮಾಡಿ ಎಲ್ಲಿ ಕೂತ್ಕೊಳ್ತೀರಿ? ಬೇಡ ರೀ.
ಈ ರೀತಿಯಾಗಿ ಚಕ್ಲಿಯನ್ನು ನಾವು ಈ ಒಲೆ ಮೇಲೆ ಬೇಯಿಸ್ಕೊಳ್ತಾ ಇದ್ದೀವಿ. ಯಾಕಂದರೆ ಜಾಸ್ತಿ ಯಾವುದಕ್ಕೆಲ್ಲ ಟೈಮ್ ಹಿಡಿಯುತ್ತೋ ಅದೆಲ್ಲ ಒಲೆ ಮೇಲೆ ರೆಡಿ ಮಾಡ್ತೀವಿ. ಬಾಯ್ಲ್ಡ್ ರೈಸ್ ಎಕ್ಸಾಂಪಲ್, ನಾವು ನಮ್ಮ ಕಡೆ ಕರಾವಳಿ ಸೈಡ್ ಬಾಯ್ಲ್ಡ್ ರೈಸ್ ಯೂಸ್ ಮಾಡ್ತೀವಿ. ಹಾಗೆ ಮಲೆನಾಡು ಹಾಗೆ ದಕ್ಷಿಣ ಕನ್ನಡ ಕಡೆ ಜನರಿಗೆ ಗೊತ್ತಿರುತ್ತೆ, ಅದ್ರ ಸಲುವಾಗಿ ಹೇಳಿದೆ.
ಇಷ್ಟೊಂದು ಚಕ್ಲಿ ರೆಡಿ ಮಾಡಿದ್ದೀವಿ.
ಹಾಗೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ ಈ ಚಕ್ಲಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಅಂತ ಈ ಮೂಲಕ.
ಇಷ್ಟೊಂದು ಚಕ್ಲಿ ರೆಡಿ ಮಾಡಿದ್ದೀವಿ.
ನಂಗೆ ತುಂಬ ಬೇಜಾರು ಅನಿಸುತ್ತೆ, ಒನ್ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರೋ ನನ್ನ ಚಾನೆಲನ್ನು ನಾನು ಕೈಯಾರೆ ತೆಕ್ಕೊಂಡೆ ಅಂತ ಹೇಳಿ. ಬೇರೆ ಏನೂ ಇಲ್ಲ, ಯೂಟ್ಯೂಬಲ್ಲಿ ಶಾರ್ಟ್ಸಿಗೆ ಬಿಗ್ ಬಾಸ್ ವಿಡಿಯೋಸನ್ನು ಹಾಕಿ ನನ್ನ ಚಾನಲನ್ನೇ ಕಳ್ಕೊಂಡೆ. ಈ ತಪ್ಪನ್ನು ಯಾರೂ ಮಾಡಬೇಡಿ, ಯಾಕಂದರೆ ನಿಮ್ಮದು ಓನ್ ಕಂಟೆಂಟ್ ಇರಲಿ, ಶಾರ್ಟ್ಸ್ ಇರಲಿ, ವಿಡಿಯೋಸ್ ಇರಲಿ, ನಿಮ್ಮದು ಓನ್ ಕಂಟೆಂಟ್ ಇರಲಿ ಅಂತ ಹೇಳ್ಕೊಂಡು ಈ ಮೂಲಕ ತಿಳಿಸ್ತೀನಿ. Okay, see you soon.